Hi friends, welcome back to Chethana R vlogs. ನಾವು ಇವತ್ತು ನಮ್ಮ ಹೊಲದ ಹತ್ರ ಬಂದಿದ್ದೀವಿ. ಇಲ್ಲಿ ನಮ್ಮ ಹೊಲದಲ್ಲಿ ಎಲ್ಲರೂ ಗುಂಡ ಗುಂಡ ಅವ್ರ ತಾತ, ಅಜ್ಜಿ, ನಾನು ಎಲ್ಲರೂ ಬಂದಿದ್ದೀವಿ. ಇಲ್ಲಿ ನಾವು ಅಡಿಕೆ ತೋಟ ಮಾಡಿದ್ದೀವಿ. ಅದಕ್ಕೆ ನಾವು ಹೊಲದ ಹತ್ರ ಬಂದಿದ್ದೀವಿ. ನಮ್ಮ ಅಡಿಕೆ ತೋಟ ಎಲ್ಲ ಹೇಗಿದೆ ಅಂತ ನೋಡ್ತೀರಾ? ಈ ಕಡೆ ಇರೋದು ಸನ್ಸೆಟ್ ಹತ್ರ ಇರೋದು ನಮ್ಮ ಹೊಲ. ಈ ಕಡೆ ಇರೋದು ಬೇರೆಯವ್ರದ್ದು ರಾಗಿ ಹೊಲ ಇದು. ಇಲ್ಲಿ ರಾಗಿ ಸಸಿ ಚಿಕ್ಕ ಚಿಕ್ಕದು ಹುಟ್ಟುತ್ತಾ ಇರೋದು ರಾಗಿ ಪೈರು. ಮತ್ತು ಇದು ನಮ್ಮದು ಅಡಿಕೆ ಗಿಡ. ಅಡಿಕೆ ಗಿಡ ಎಲ್ಲ ಚೆನ್ನಾಗಿ ಬೆಳೀತಾ ಇದ್ದಾವೆ. ಎಲ್ಲ ಡ್ರಿಪ್ ಬಿಟ್ಟಿದ್ದೀವಿ, ನೀರು ಎಲ್ಲ ನೀರೆಲ್ಲ ಹಾಯ್ಕೊಳ್ತಾ ಐತೆ ಗಿಡಕ್ಕೆಲ್ಲನೂ. ಎಲ್ಲ ಚಿಕ್ಕ ಚಿಕ್ಕದು ಅಡಿಕೆ ಗಿಡ. ಇನ್ನೂ ಒಂದು 500 ಅಡಿಕೆ ಗಿಡ ಹಾಕಿದ್ವಿ. ಇವಾಗ ಬೇಸಿಗೆ ಬೇರೆ, ಸಮ್ಮರ್. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೇಸಿಗೆ ಕಾಲ, ಇವಾಗ ಜಾಸ್ತಿ ಬಿಸಿಲು ಇರುತ್ತೆ. ಹಂಗಾಗಿ ಗಿಡ ಚೆನ್ನಾಗಿ ಅಷ್ಟೊಂದು ಆರೈಕೆ ಮಾಡಿಲ್ಲ ನಾವು. ಎಲ್ಲ ಸ್ವಲ್ಪ ಯೆಲ್ಲೋಯಿಶ್ ಥರ ಆಗಿದೆ ಗಿಡಗಳೆಲ್ಲನೂ. ಇದಕ್ಕೆಲ್ಲ ಚೆನ್ನಾಗಿ ಇನ್ನು ಕಳೆ ಎಲ್ಲ ತೆಗೆಸ್ಬೇಕು. ಮತ್ತು ವಾಟರ್ ಸಪ್ಲೈ ಕೂಡ ಸರಿ ಇಲ್ಲ. ಯಾಕಂದರೆ ಇದು ನಮ್ಮ ಹೊಲದಲ್ಲಿ ಇರೋ ವಾಟರ್ ಅಲ್ಲ, ಬೇರೆಯವ್ರ ವಾಟರು. ಅವರು ಹೊಲದಿಂದ ನಮ್ಮ ಹೊಲಕ್ಕೆ ವಾಟರ್ ಕನೆಕ್ಷನ್ ತಗೊಂಡಿದ್ದೀವಿ. ನಮ್ಮದು ಇನ್ನೂ ವಾಟರು ಬೋರ್ ಕೊರೆಸಿದ್ದೀವಿ, ಬಟ್ ಇನ್ನೂ ವಾಟರ್ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ. ಮೋಟ್ರು ಪಂಪ್ಸೆಟ್ ಏನು ಜೋಡಿಸಿಲ್ಲ. ಅದಕ್ಕೆಲ್ಲ ಲಕ್ಷ ಲಕ್ಷ ಖರ್ಚಾಗುತ್ತೆ. ಅದಕ್ಕೆ ಸದ್ಯಕ್ಕೆ ಪಕ್ಕದ ಹೊಲದಿಂದ ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದಕ್ಕೆಲ್ಲ ಕಳೆ ತೆಗೆಸ್ಬೇಕು ಅಂದ್ರೂ ಸುಮಾರು ದುಡ್ಡು ಖರ್ಚಾಗುತ್ತೆ. ಅದಕ್ಕೆ ಸದ್ಯಕ್ಕೆ ಹಂಗೆ ಬಿಟ್ಟಿದ್ದೀವಿ. ಸದ್ಯ ಗಿಡ ಉಳಿಸ್ಕೊಂಡ್ರೆ ಸಾಕಾಗಿದೆ, ಆ ಥರ ಆಗಿದೆ ಪರಿಸ್ಥಿತಿ. ನಮ್ಮ ಶಿರಾ ಊರಿಂದ ಈ ಒಂದು ಹೊಲಕ್ಕೆ 9-10 ಕಿಲೋಮೀಟ್ರ್ ಆಗ್ತೈತೆ. ತುಂಬ ದೂರ ನಮ್ಮ ಹೊಲ ಇರೋದು. ನಮ್ಮ ಮನೆ ಹತ್ರದಿಂದ ತುಂಬ ದೂರ ಇದೆ. ಸೊ ಹಾಗಾಗಿ ನಾವು ಆಗಾಗ್ಗೆ ಬರೋಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡ್ಕೊಳಕ್ಕೂ ಆಗಲ್ಲ ಸರಿಯಾಗಿ. ಮತ್ತು ಎಲ್ಲ ಯೆಲ್ಲೋಯಿಶ್ ಆಗಿದೆ ಇದೆಲ್ಲ ಲೀವ್ಸ್ ಎಲ್ಲ.
ಸೊ ಬೇರೆಯವ್ರ ತೋಟ ಎಲ್ಲ ನೋಡಿದ್ರೆ ಸ್ವಲ್ಪ ಗ್ರೀನ್ ಗ್ರೀನಾಗಿ ಚೆನ್ನಾಗಿರುತ್ತೆ. ನಂದು ಇನ್ನೂ ಫುಲ್ಲು ಹೋದ ಸರಿ ಬಂದಾಗಂತೂ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಆಗಿತ್ತು. ಇವತ್ತು ಸ್ವಲ್ಪ ನೀರು ಬಿಡಿಸಿದ್ದಾರೆ, ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಒಂದಿಬ್ಬರು ಆಳೆಲ್ಲ ಕರೆಸಿ ನಮ್ಮಪ್ಪ ನೀರು ಬಿಡಿಸಿದ್ದಾರೆ. ಗುಂಡ ಆಟ ಆಡ್ತಾ ಇದ್ದಾನೆ ಹೊಲದಲ್ಲಿ. ಗುಂಡ ಇನ್ಮೇಲೆ ಅಡಿಕೆ ತೋಟದ ಜವಾಬ್ದಾರಿ ಎಲ್ಲ ನಮ್ಮ ಗುಂಡಂದು. ನಮ್ಮಪ್ಪ ಗುಂಡ ಎಲ್ಲ ಮಾತಾಡ್ತಾ ಕುತ್ಕೊಂಡಿದ್ದಾರೆ ಹೊಲದಲ್ಲಿ. ನಮ್ಮಮ್ಮಂಗೆ ಹೊಲ ಏನು ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅಂದರೆ ಅವರು ಪಾಪ ಅವ್ರ ಕೈಲೂ ಆಗಲ್ಲ ಹೊಲದ ಹತ್ರ ಎಲ್ಲ ಇಲ್ಲೆಲ್ಲ ನೋಡ್ಕೊಳಕ್ಕೆಲ್ಲನೂ. ನಾವು ಮೊದಲಿಂದ ಸಿಟಿನ ರೂಢಿ ಆಗಿಬಿಟ್ಟಿದೆ, ಟೌನಲ್ಲಿ ರೂಢಿ ಆಗಿಬಿಟ್ಟಿದೆ, ಶಿರಾದಲ್ಲೇ ಇದ್ದು ಇದ್ದು ನಮಗೆ ಹೊಲದಲ್ಲಿ ಹೆಂಗೆ ಏನು ಕೆಲಸ ಮಾಡಬೇಕು ಏನು ಏನು ಗೊತ್ತಿಲ್ಲ. ಸೊ ಹಂಗಾಗಿ ನಾವು ಏನು ಕೆಲಸ ಮಾಡೋಕ್ಕೆ ಆಗಲ್ಲ ಹೊಲದಲ್ಲಿ. ಆ್ಯಕ್ಚುಲಿ ನನಗೆ ಏನು ಇಂಟ್ರೆಸ್ಟ್ ಇಲ್ಲ ಹೊಲದಲ್ಲಿ ಕೆಲಸ ಮಾಡೋದೆಲ್ಲ. ನಾನು ಆ್ಯಕ್ಚುಲಿ ಹೊಲ ನೋಡ್ತಾ ಇರೋದೇ ಇತ್ತೀಚೆಗೆ ನಮ್ಮ ಅಪ್ಪಾಜಿ ಜೋಳ ಹಾಕಿಸ್ದಾಗ್ಲಿಂದ. ನಮ್ಮ ಹಳೆ ಲಾಗಲ್ಲೆಲ್ಲ ಜೋಳದ್ದೆಲ್ಲ ಲಾಗ್ ಮಾಡಿದ್ದೀನಿ. ಆವಾಗೆಲ್ಲ ಇನ್ನೂ ಚೆನ್ನಾಗಿ ಇಂಟ್ರೆಸ್ಟ್ ಇತ್ತು ನಮ್ಮ ಅಪ್ಪಂಗೆ. ಇವಾಗ ಅಷ್ಟಕ್ಕಷ್ಟೇ ಫುಲ್ ಇಂಟ್ರೆಸ್ಟ್ ಎಲ್ಲ ಡೌನ್ ಆಗಿದೆ. ಹೊಲದ ಮೇಲೆ ಏನು ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅಂದರೆ ಹೊಲ ಅಂದರೆ ಜಾಸ್ತಿ ಬಂಡವಾಳ ಹಾಕಬೇಕು, ಬಂಡವಾಳ ತೆಗಿಬೇಕು. ಇವಾಗ ಬಂಡವಾಳ ಹಾಕ್ಬೇಕಂದ್ರೇ ಲಕ್ಷ ಲಕ್ಷ ಬಂಡವಾಳ ಹಾಕಬೇಕು. ಸದ್ಯ ನಮಗೆ ನಮ್ಮ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕಾಗಿದೆ. ಹೊಲ ಎಲ್ಲ ಮೇಂಟೈನ್ ಮಾಡೋಷ್ಟು ಮತ್ತು ಇಷ್ಟು ದೂರ ಬೇರೆ ಬರಬೇಕಲ್ವ, ಅದು ತುಂಬ ಕಷ್ಟ ಆಗ್ತಿರೋದು. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಇಂಟ್ರೆಸ್ಟ್ ಕೊಡೋಕ್ಕೆ ಆಗ್ತಾಯಿಲ್ಲ. ನಮ್ಮ ಗುಂಡ ಇವತ್ತು ಅವನೇ ಫೋನ್ ಮಾಡಿ ಎಲ್ಲ ನೀರು ಬಿಡಿಸಿದ್ದಾನೆ.
ಹ್ಞೂ
ನೀರು ಬಿಡೋರಿಗೆ ಫೋನ್ ಮಾಡಿ ನೀರು ಬಿಡ್ರಿ ನಮ್ಮ ಹೊಲಕ್ಕೆ ಅಂತ ಅವನೇ ಫೋನ್ ಮಾಡ್ತಾನೆ ನಮ್ಮ ಗುಂಡ ಇವತ್ತು ಬೆಳಗ್ಗೆ.
ಹ್ಞೂ ಮಾಡಿದ್ದ ಅವನೇ. ಹ್ಞೂ ಹ್ಞೂ
ಏನೋ ಗುಂಡ, ಹಾಯ್
ಹ್ಞೂ ಹ್ಞೂ ಅದು ನೋಡು, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು, ಮಾತಾಡ್ಸು, ಅಮ್ಮನ ಮಾತಾಡ್ಸು
ಮಂಗಣ್ಣ, ನೋಡಿ ನಿನ್ನ ಗಿಡ ಎಲ್ಲ ಒಣಗೋಗಿದಾವಲ್ಲ, ಇವಾಗ ಹೆಂಗ್ ಮಾಡ್ತೀಯ ಏನೋ?
ನೋಡು. ಹ್ಞೂ ಎಲ್ಲ ಬೇರೆ ಗಿಡ ಹಾಕ್ತೀನ ಅಮ್ಮ. ಎಲ್ಲ ಬೇರೆ ಗಿಡ
ಬೇರೆ ಗಿಡ ತಗೊಂಬ, ಇವಾಗ ಇರೋವೆಲ್ಲ ಒಣಗಿಸಿರೋ ಸಾಲದು ಅಂತ.
ಇರೋಕ್ಕೆಲ್ಲ ಗೊಬ್ಬರ ಹಾಕಿ ಚೆನ್ನಾಗಿ ನೀರು ಬಿಟ್ಟು ಹೋಗಿರೋಕ್ಕೆಲ್ಲ ಬೇರೆ ಗಿಡ ಹಾಕ್ತೀವಿ. ಎಲ್ಲ ಮಳೆ ಬಂದಾಗೆಲ್ಲ ಒಡೆದು.
ತೆಗಿಯ ಚಪ್ಪಲಿ ತೆಗಿಯ.
ಇದಕ್ಕೆ ಇನ್ನೊಂದು ಐಡಿಯಾ ಮಾಡ್ಬೋದು ಕಣ. ನಮ್ಮದು ಇದು ಸರ್ವಿಸ್ ಆಗಿಬಿಟ್ರೆ ಒಂದೊಂದು ಗದ್ದೆಗೆ ಒಂದೊಂದು ಗದ್ದೆ ಸ್ಪ್ರಿಂಕ್ಲರ್ ಹಾಕ್ಕೊಳ್ಳೋದು ಮಾಡಿದ್ದೀವಲ್ಲ.
ಅಲ್ಲಿ ಮಾಡಿದ್ವಲ್ಲ ಹಂಗೆ.
ಇಲ್ಲಿ ನನ್ನ ಹತ್ರ ಒಳಗವೆ.